ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತುಮಕೂರು ಹಿರೇಮಠದಿಂದ ಸಿದ್ದರ ಬೆಟ್ಟದಲ್ಲಿ ಎಂಟು ದಿನಗಳ ಕಾಲ ಮಕ್ಕಳಿಗಾಗಿ ಏರ್ಪಡಿಸಿದ್ದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ನಾವು ಹೇಳಿದಂಥ ಮಾತು. ಈ ಮಾತನ್ನು ನಾವು ಯಾವಾಗ ಹೇಳಿದ್ದೀವಿ, ಎಲ್ಲಿ ಹೇಳಿದ್ದೀವಿ ಅಂಬೋದು ತುಮಕೂರಿನ ಜನಗಳಿಗೆ ಚೆನ್ನಾಗಿ ಗೊತ್ತು. ಅದು ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದಲೇ ಈ ಮಾತು ಸ್ಟಿಕರ್ ಆಗಿ ತುಮಕೂರಿನ ಮನೆ ಮನೆಯ ಗೋಡೆಗಳ ಮೇಲೆ ರಾರಾಜಿಸಿದ್ದೂ ಉಂಟು. ಈಗಲೂ ಆ ಮಾತು ಎಷ್ಟೋ ಮನೆಗಳಲ್ಲಿ ಇದೆ. ಅದರ ಜೊತೆಯಲ್ಲಿ ತುಮಕೂರಿನ ಬಿ ಎಚ್ ರೋಡ್ನಲ್ಲಿ ನಮ್ಮ ಸಿ ವೀರಭದ್ರಯ್ಯನವರ ರವೆ ಮಿಲ್ನ ಎದುರುಗಡೆಯಲ್ಲಿ ಒಂದು ದೊಡ್ಡ ಫ್ಲೆಕ್ಸ್ನಲ್ಲಿ ಸುಮಾರು ಎರಡೂವರೆ ದಶಕಗಳಿಂದ ಇಪ್ಪತ್ತೈದು ವರ್ಷಗಳಿಂದ ಈ ಮಾತು ಕಾಣಿಸಿಕೊಳ್ತಾ ಬಂದಿದೆ. ಅದೆಷ್ಟೋ ಜನರು ಬುದ್ಧಿ ತಮ್ಮ ಆ ಮಾತಿನಿಂದ ಪ್ರೇರಣೆ ಪಡ್ಕೊಂಡು ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡಿದ್ದೀವಿ, ನಮ್ಮ ಮಕ್ಕಳನ್ನು ಆಸ್ತಿ ಮಾಡಿದ್ದೀವಿ, ಅವರನ್ನು ವಿದ್ಯಾವಂತರನ್ನು ಮಾಡಿದ್ದೀವಿ, ಅವರು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ ಅಂತ ಹೇಳ್ತಾನೂ ಕೂಡ ಬಂದಿದ್ದಾರೆ. ಈಗಲೂ ಆ ಫ್ಲೆಕ್ಸ್ ಬೋರ್ಡು ಅಲ್ಲಿನೇ ಇದೆ. ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರ್ತಕ್ಕಂಥ ಆ ಮಾತನ್ನು ಈಗಲೂ ಸಹಸ್ರಾರು ಜನ ದಿನನಿತ್ಯದಲ್ಲೂ ಓದ್ಕೊಂಡು ನೋಡಿಕೊಂಡು ಹೋಗ್ತಾನೆ ಇರ್ತಾರೆ. ಒಂದೇನಾಗಿದೆ ಅಂದರೆ, ನಮ್ಮ ಬಹಳಷ್ಟು ಮಾತುಗಳನ್ನು, ಘೋಷವಾಕ್ಯಗಳನ್ನು, ಉಕ್ತಿ ಉವಾಚಗಳನ್ನು ತುಂಬ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿದ್ದವರು ಸ್ಥಾನದಲ್ಲಿದ್ದವರು ಅದು ತಮ್ಮದೇ ಏನೋ ಅಂಬಂತ ಹೇಳ್ಕೊಂಡು ಬಂದಿರ ಬಂದಿದ್ದಾರೆ. ಅದು ನಮಗೇನು ಹೊಸದಲ್ಲ. ಯಾಕಂದರೆ ಎಷ್ಟೋ ಸಲ ಬುದ್ಧಿ ಅವ್ರು ಹೇಳಿದರು ನಿಮ್ಮ ಮಾತು, ಇವ್ರು ಮಾಡಿ ಹೇಳಿದರು ನಿಮ್ಮ ಮಾತು ಅಂತ ನಮಗೆ ಅನೇಕ ಭಕ್ತಾದಿಗಳು ಬಂದು ಹೇಳ್ತಾ ಇರ್ತಾರೆ. ಇದು ನಡ್ಕೊಂಡು ಬರ್ತಾ ಇದೆ ಸುಮಾರು ವರ್ಷಗಳಿಂದ ಹೀಗೇನೆ. ಈ ಮಾತನ್ನು ಡಾಕ್ಟರ್ ಶಿವರಾಮ್ ಕಾರಂತರು ಹೇಳಿದ್ದು ಅಂತ ಒಂದು ಸ್ಟಿಕ್ಕರ್ ಮಾಡಿಬಿಟ್ಟು ಫೇಸ್ಬುಕ್ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹರಿದು ಬಿಟ್ಟಿದ್ದುಂಟು. ಅದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದು ಅಲ್ಲದೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ನಮ್ಮದಾದಂಥ ಒಂದು ಮಾತನ್ನು, ಸಾಧನೆ ಮಾತನಾಡಬೇಕು, ಮಾತನಾಡುವುದೇ ಸಾಧನೆ ಆಗಬಾರದು, ಈ ಮಾತನ್ನು ಆಗಾಗ್ಗೆ ಹೇಳಿ, ಇವನ್ ವಿಧಾನಸಭೆಯಲ್ಲೂ ಕೂಡ ಹೇಳಿ ಆ ಮಾತು ಇವಾಗ ಅವರದೇ ಅನ್ನೋ ಹಾಗೆ ಆಗಿಬಿಟ್ಟಿದೆ. ಅವ್ರು ನಮ್ಮ ಹೆಸರನ್ನು ಹೇಳಲೇ ಇಲ್ಲ, ಈ ಸ್ವಾಮೀಜಿಯವರು ಹೇಳಿದ್ದು ಅಂತ ಹೇಳಲೇ ಇಲ್ಲ, ಅದು ಅವರದೇ ಅನ್ನೋ ಹಾಗೆ ಅವ್ರು ಹೇಳಿಬಿಟ್ರು. ಈಗ ಅದು ಅವರದೇ ಆಗಿಬಿಟ್ಟಿದೆ. ಇದನ್ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂದರೆ, ಒಮ್ಮೆ ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ನಾವು, ನಮ್ಮ ಮೌನ ತಪಸ್ವಿಗಳು ಕೂಡ ಆ ಸಭೆಯಲ್ಲಿದ್ದರು. ಆವಾಗ ವಿಜಯೇಂದ್ರ ಅವರು ಸಾಧನೆ ಮಾತನಾಡಬೇಕು, ಮಾತನಾಡುವುದೇ ಸಾಧನೆ ಆಗಬಾರ್ದು ಅಂತ ನಮ್ಮ ಅಪ್ಪಾಜಿ ಹೇಳ್ತಾ ಇರ್ತಾರೆ, ನಾನು ಅದನ್ನೇ ಅನುಸರಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆವಾಗ ನಮಗೆ ಏನು ಮಾಡಬೇಕು, ಏನು ಹೇಳಬೇಕು ಅನ್ನೋದು ಗೊತ್ತಾಗಲಿಲ್ಲ. ನಾವು ಮೂಕ ವಿಸ್ಮಿತರಾಗಿ ಮೂಕ ಪ್ರೇಕ್ಷಕರಾಗಿ ಕೂತ್ಕೋಬೇಕಾಯ್ತು. ಇಲ್ಲ, ಅದು ನಾನು ಹೇಳಿದ್ದು ಅಂತ ಹೇಳಲಿಕ್ಕಾಗತ್ತಾ? ಇಲ್ಲ. ಯಾಕಂದರೆ ಸ್ವಾಮೀಜಿಗಳಾದಂಥ ನಮಗೆ ಒಂದು ಇತಿಮಿತಿ, ಒಂದು ಚೌಕಟ್ಟು ಇರ್ತದೆ. ನಾವು ಮೂಕ ಪ್ರೇಕ್ಷಕರಾಗಿ ಸುಮ್ಮನೆ ಕೂತ್ಕೋಬೇಕಾಯ್ತು. ಏರಿ ನೀರುಂಬಡೆ ಬೇಲಿ ಕೇಯ ಮೇವಡೆ ಇನ್ನಾರಿಗೆ ದೂರುವುದು? ನಮ್ಮ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ರದ್ದು ಅದೇ ಲೆಕ್ಕ. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ ಅನ್ನುವಂಥ ಈ ಮಾತು ಅದಾವ ಮಾಯೆಯಿಂದಲೂ ಅವರು ಬರೆದಂಥ ಒಂದು ಪುಸ್ತಕದಲ್ಲಿ ಸೇರಿಕೊಂಡಿದೆ. ಅವರು ಕೆಲವು ನುಡಿಮುತ್ತುಗಳನ್ನು ಬರೆದಿದ್ದಾರೆ, ಆ ಪುಸ್ತಕದಲ್ಲಿ ಈ ಮಾತು ಸೇರಿಕೊಂಡಿದೆ. ಅದಾವ ಮಾಯೆಯಿಂದಲೂ ಸೇರಿಕೊಂಡಿದ್ದೋ ನಮ್ಗೆ ಗೊತ್ತಿಲ್ಲ. ಈಗ ಆ ಮಾತಿನ ಪೇಟೆಂಟ್ ಅವ್ರದೇ ಆಗಿಬಿಟ್ಟಿದೆ. ದೊಡ್ಡವರು ಹಿರಿಯರು ಹೀಗೆ ಮಾಡಿದಾಗ ಏನು ಮಾಡೋದು? ಕಿರಿಯರು ತಪ್ಪು ಮಾಡಿದರೆ ತಿದ್ದಬಹುದು, ಹಿರಿಯರು ತಪ್ಪು ಮಾಡಿದರೆ ಹೆತ್ತವರೇ ಬೇರೆ, ದತ್ತು ತೆಗೆದುಕೊಂಡು ಬೆಳೆಸಿದವರೇ ಬೇರೆ ಅನ್ನೋ ಹಾಗೆ ಆಗಿಬಿಟ್ಟಿದೆ. ಇವಾಗ ದತ್ತು ಪಿತರದೇ ಜೋರು, ದತ್ತು ಮಾತೆಯರದೇ ದರ್ಬಾರು. ಒಂಥರ ಮೂಲ ಕರ್ತೃಗಳ ಪರಿಸ್ಥಿತಿ ಈ ಸರ್ರೋಗೇಟ್ ಮದರ್ ಅಂತ ಹೇಳ್ತಾ ಇದಾರಲ್ಲ, ಸರ್ರೋಗೇಟ್ ಮದರ್ಸ್, ಆ ಸರ್ರೋಗೇಟ್ ಮದರ್ಗಳ ಹಾಗೆ ಆಗ್ತದೆ. ರೈತರು ಬೆಳೆ ಬೆಳೆದು ಕೊಡ್ತಾರೆ, ವ್ಯಾಪಾರಿಗಳು ವ್ಯಾಪಾರಸ್ಥರು ತಮ್ಮ ಲೇಬಲ್ಲು ಟ್ರೇಡ್ ಮಾರ್ಕ್ ಹಾಕ್ಕೊಂಡು ಮಾರಾಟ ಮಾಡ್ಕೊಳ್ತಾರಲ್ಲ, ಹಾಗಾಗಿದೆ ಪರಿಸ್ಥಿತಿ. ನಾವು ರೈತರ ಹಾಗೆ ಆ ತಾಯಿ ಸರಸ್ವತಿಯ ಕೃಪಾಪ್ರಸಾದದಿಂದ ಕೆಲವು ನುಡಿಗಳನ್ನು ನುಡಿತೇವೆ, ಇನ್ನಾರು ಅದನ್ನು ತಮ್ಮದೇ ಅನ್ನೋ ಹಾಗೆ ಬಳಸಿ ಅದನ್ನು ತಮ್ಮದಾಗಿ ಮಾಡ್ಕೊಳ್ತಾರೆ. ಅದೇನೋ ಹೇಳ್ತಾರಲ್ಲ, ದೇವರ ಮನೆಗೆ ಬಾಡಿಗೆದಾರರೇ ಮಾಲೀಕರು, ದೇವರ ಮನೆಗೆ ಬಾಡಿಗೆದಾರರೇ ಮಾಲೀಕರು. ಚಿಕ್ಕ ಪುಟ್ಟವರು ತಪ್ಪು ಮಾಡಿದರೆ ಚಿಕ್ಕ ಪುಟ್ಟವರು ತಪ್ಪು ಮಾಡಿದರೆ ದಂಡಿಸ್ಬಹುದು. ದೊಡ್ಡ ದೊಡ್ಡವರೇ ತಪ್ಪು ಮಾಡಿದರೆ, ಕೃತಿ ಚೌರ್ಯ, ಉಕ್ತಿ ಚೌರ್ಯ, ಘೋಷವಾಕ್ಯ ಚೌರ್ಯ ಮಾಡಿದರೆ ಏನು ಮಾಡೋದು?
ನಮ್ಮದೇನು ಬಿಡಿ, ಬಸವಣ್ಣವರ ವಚನಗಳಿಂದ ಕೂಡಲ ಸಂಗಮದೇವ ವಚನಾಂಕಿತವನ್ನೇ ಯಾಮಾರಿಸುವ ಪ್ರಯತ್ನ ನಡೀತಿಲ್ಲಿ ಕರ್ನಾಟಕದಲ್ಲಿ. ಬಸವಣ್ಣನವರ ವಚನಗಳಿಂದ ಕೂಡಲ ಸಂಗಮದೇವ ವಚನಾಂಕಿತವನ್ನೇ ಯಾಮಾರಿಸುವಂಥ ಒಂದು ಪ್ರಯತ್ನ ನಡೀತು. ಆದರೆ ಜನ ವಿರೋಧದಿಂದ ಅದು ಮತ್ತೆ ತಣ್ಣಗಾಯಿತು. ಇಂಥ ಕೆಲಸ ಕಾರ್ಯಗಳು ಆಗಾಗ ನಡೀತಾನೆ ಇರ್ತವೆ. ಕೃಷ್ಣ ಪರಮಾತ್ಮನಿಗೆ ದೇವಕಿ ಮಾತಾ ಜನ್ಮ ಕೊಟ್ಟರೂ ಕೂಡ ಸಾಕು ತಾಯಿ ಯಶೋದಮಯ್ಯ ಹೆಚ್ಚು ಚಾಲ್ತಿಯಲ್ಲಿ ಇಲ್ವಾ? ಹಾಗಾಗ್ತದೆ ಒಮ್ಮೊಮ್ಮೆ ಪರಿಸ್ಥಿತಿ. ಕೆಲವರು ಯಶೋದಮಯ್ಯ ಭಾಗ್ಯವನ್ನು ಪಡೆದುಕೊಂಡು ಬಂದಿರ್ತಾರೆ, ಕೆಲವರು ದೇವಕಿ ಮಾತಾ ಭಾಗ್ಯವನ್ನು ಪಡೆದು ಪಡೆದುಕೊಂಡು ಬಂದಿರ್ತಾರೆ. ಮಾತುಗಳನ್ನು ಬಳಸುವವರು ಮೂಲ ಕರ್ತೃವಿನ ಹೆಸರು ಹೇಳದೆ ಹೋದರೆ ಹೀಗೆ ಆಗೋದು ಸಹಜ. ಮುಂದಿನ ಜನ, ಜನಾಂಗ, ಜನ್ರೇಷನ್ಗೆ ಮೂಲ ಕರ್ತೃ ಯಾರೆಂಬುದು ಗೊತ್ತೇ ಆಗೋದಿಲ್ಲ. ಈ ರೀತಿ ನಮ್ಮೊಬ್ಬರ ವಿಷಯದಲ್ಲಿ ಆಗ್ತದೆ, ಆಗಿದೆ ಅಂತಂದೇನಿಲ್ಲ. ಈ ರೀತಿ ನಮ್ಮೊಬ್ಬರ ವಿಷಯದಲ್ಲಿ ಆಗಿದೆ, ಆಗ್ತಾ ಇದೆ ಅಂತ ಇಲ್ಲ. ಈಗ ಅನೇಕರ ವಿಷಯದಲ್ಲಿ ಆಗ್ತಾನೆ ಇರ್ತದೆ. ಎಷ್ಟೋ ವಿಷಯಗಳಲ್ಲಿ ಮೂಲ ಕರ್ತೃ ಅಜ್ಞಾತವಾಗಿ ಉಳಿದುಕೊಂಡ್ಬಿಡ್ತಾರೆ. ಇನ್ನುಳಿದವರು ಆ ಮೂಲಕರ್ತೃವಿನ ಮಾತನ್ನು ಫೇಸ್ ವ್ಯಾಲ್ಯೂ ಮಾಡಿಕೊಂಡು, ಫೇಸ್ ಮಾಡಿಕೊಂಡು ಜಾತ್ರೆ, ಮೆರವಣಿಗೆ, ಉತ್ಸವ ಮಾಡಿಕೊಂಡಿರ್ತಾರೆ. ನಮ್ಮ ಮಾತುಗಳು ನಮ್ಮ ಹೆಸರಲ್ಲೇ ರಿಜಿಸ್ಟರ್ ಆಗಬೇಕು. ಸೈಟ್ ರಿಜಿಸ್ಟ್ರೇಷನ್ ಆಗ್ತದಲ್ಲ ಹಾಗೆ. ನಮ್ಮ ಶರಣರು ವಚನಕಾರರು ಬುದ್ಧಿವಂತರು. ಅವರು ತಮ್ಮ ವಚನಗಳ ಕೊನೆಯಲ್ಲಿ ವಚನಾಂಕಿತವನ್ನು ಬಳಸಿದರು. ಅಕಸ್ಮಾತ್ ಅವರೇನಾದರೂ ವಚನಾಂಕಿತ ಬಳಸದೆ ಹೋಗಿದ್ರೆ ಅವರ ವಚನಗಳನ್ನು ಯಾರ್ಯಾರೋ ಯಾಮಾರಿಸಿ ಬಿಡ್ತಾಯಿದ್ರು. ಯಾರ್ಯಾರು ಯಾಮಾರಿಸ್ತಿದ್ರು ಯಾರಿಗೆ ಗೊತ್ತು. ಈ ಕುರಿತು ಯು ಕೆನಿಂದ, ಇಂಗ್ಲೆಂಡ್ನಿಂದ ನಮ್ಮ ಹಿತೈಷಿಗಳಾದಂಥ ಡಾಕ್ಟರ್ ಉಮೇಶ್ ನಾಗಲೋಟಿ ಮಠರವರು ಹೀಗೆ ಬರೀತಾ ಇದ್ದಾರೆ. ಪೂಜ್ಯ ಸ್ವಾಮೀಜಿ, most of the Sharanas have put their favourite God's name at the end of their sayings. Probably they knew about people's bad habit of cut and paste in those days also.